ಹಲೋ ಗೆಳೆಯರೇ, welcome to Essay Speech in Kannada channel. ಈ ಒಂದು ವಿಡಿಯೋದಲ್ಲಿ ಕನ್ನಡ ರಾಜ್ಯೋತ್ಸವದ ಕಿರು ಭಾಷಣ ನೋಡ್ತೋಣ. ಈ ಒಂದು ಪುಟ್ಟದಾದ ಭಾಷಣ ಅಂತಕ್ಕಂಥದ್ದು ಇಷ್ಟವಾಯ್ತು. ಇಷ್ಟವಾದ್ರೆ ಒಂದು ಲೈಕ್, ನಿಮ್ದು ಲೈಕ್ ಅನೇಕ ವಿಡಿಯೋಗಳು ಪ್ರೋತ್ಸಾಹ ಮತ್ತು ಹುಮ್ಮಸ್ಸು ಸಿಗುತ್ತೆ. ಇನ್ನೊಬ್ಬರಿಗೂ ಶೇರ್ ಮಾಡಿ ಸಾಧ್ಯ. ಇಂಥ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಯಾವ ರೀತಿಯ ಭಾಷಣ, ಯಾವ ರೀತಿಯ ಒಂದು ಪ್ರಬಂಧ ಬೇಕಂತೇಳಿ ಕೌನ್ಸಿಲ್ ಕಾಮೆಂಟ್ ಮಾಡಿ. ಆ ವಿಷಯಕ್ಕೆ ತಕ್ಕಂತೆ ನಾವು ವಿಡಿಯೋ ಮಾಡಲು ಪ್ರಯತ್ನ ಮಾಡ್ತೇನೆ ಅಂತ ಹೇಳ್ತಾ, ಹಾಗೇನೆ ನಿಮಗೆ ಇಲ್ಲಿ ಯಾವ ರೀತಿ ಭಾಷಣ ಮಾಡಬೇಕು ಅದನ್ನು ನಾನು ತಿಳಿಸ್ತಾ ಹೋಗ್ತೇನೆ. ಓಕೆನಾ? ರೈಟ್. ಹಾಗೆ ಒಂದು ಭಾಷಣ ನೋಡ್ತಾ ಕಲಿತಾ ತಿಳಿತಾ ಹೋಗೋಣ ಬನ್ನಿ. ನಿಮ್ಮ ಈ ಭಾಷಣ ಅಂತಕ್ಕಂಥದ್ದು ಅದ್ಭುತವಾಗಿ ಮೂಡಿ ಬರ್ಬೇಕಾ? ನೀವೇನ್ ಮಾಡ್ತೀರಾ ಅಂತಂದ್ರೆಗಿನ ಮೊದಲೊಂದು ಪೇಜಿಯಲ್ಲಿ ಬರಿತಾ ಹೋಗಿ. ಬರ್ಕೊಂಡ ನಂತರ ಏನ್ ಮಾಡ್ತೀರಾ ಅಂದ್ರೆಗಿನ ನಿಧಾನವಾಗಿ ಓದಿ, ಸ್ಪಷ್ಟವಾಗಿ ಎಲ್ಲಿ ತಪ್ಪಿಲ್ಲಾರ್ದೆ ಓದಿ, ವೇಗವಾಗಿ ಓದಿ, ಅದಾದ ನಂತರ ಕಂಠಸ್ಥ ಹಾಕಿ ಪರ್ಫೆಕ್ಟ್ ಆಗ್ರಿ. ಪರ್ಫೆಕ್ಟ್ ಆದ ನಂತರ ಏನ್ ಮಾಡ್ತೀರಾ ಅಂದ್ರೆಗಿನ ನೀವು ಭಾಷಣ ಮಾಡುವಾಗ ಹಾವಭಾವದ ಮೂಲಕ, ಎಕ್ಸ್ಪ್ರೆಷನ್ ಕೊಡ್ತಾ, ಏರಿಳಿತ ಧ್ವನಿಯ ಮೂಲಕ ನೀವು ಭಾಷಣ ಮಾಡ್ತಾ ಹೋಗಿ. ಆಗ ಕೇಳೋರಿಗೆ ನಿಮ್ಮ ಭಾಷಣ ಅದ್ಭುತವಾಗಿರುತ್ತೆ. ರೈಟ್? ಓಕೆನಾ? ಇದನ್ನ ಚೆನ್ನಾಗಿ ನೆನ್ಪಿಟ್ಕೋರಿ. ಓಕೆ, ಹಾಗಾಗಿ ನನ್ನ ಭಾಷಣದಲ್ಲಿ ನಿಮಗೆ ಲೈನ್ ವೈಸ್ ನಿಮಗೆ ತಿಳಿಸ್ತಾ ಹೋಗ್ತೇನೆ. ಓಕೆ, ಗೌರವಾನ್ವಿತ ಅತಿಥಿಗಳೇ, ಪ್ರಾಂಶುಪಾಲರೇ, ಶಿಕ್ಷಕರೇ ಮತ್ತು ಪ್ರಿಯ ಸ್ನೇಹಿತರೆ, ಎಲ್ಲರಿಗೂ ಶುಭೋದಯ. ಇಲ್ಲಿ ಮುಖ್ಯ ಅತಿಥಿಗಳು ಯಾರು ಬಂತ ಅವ್ರ ಹೆಸರು ಕೂಡ ನೀವು ಹೇಳ್ತಾ ಭಾಷಣ ಮಾಡುವುದು ಪ್ರಾರಂಭಿಸಬಹುದು ಮಕ್ಕಳೇ. ಓಕೆ, ಇಲ್ಲಿ ಗೌರವಾನ್ವಿತ ಅತಿಥಿಗಳಾದ ಅತಿಥಿಗಳ ಹೆಸರು ಹೇಳ್ತಾ ಹೋಗ್ಬೋದು, ನಿಮ್ಮ ಪ್ರಾಂಶುಪಾಲರ ಹೆಸರು ಹೇಳ್ಬೋದು, ಶಿಕ್ಷಕರಂತ ಹೇಳ್ಬೋದು, ಯಾಕಂದ್ರೆ ಎಲ್ಲ ಶಿಕ್ಷಕರು ಇರ್ತಾರಲ್ಲ. ಓಕೆನಾ? ರೈಟ್. ಮತ್ತೊಮ್ಮೆ ನೋಡಿ, ಗೌರವಾನ್ವಿತ ಅತಿಥಿಗಳೇ, ಪ್ರಾಂಶುಪಾಲರೇ, ಶಿಕ್ಷಕರೇ ಮತ್ತು ಪ್ರಿಯ ಸ್ನೇಹಿತರೆ, ಎಲ್ಲರಿಗೂ ಶುಭೋದಯ. ಪ್ರತಿ ವರ್ಷದ ನವೆಂಬರ್ 1ರಂದು ನಾವು ಹೆಮ್ಮೆಯಿಂದ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸುತ್ತೇವೆ. ಮತ್ತು ನೋಡಿ, ಪ್ರತಿ ವರ್ಷ ನವೆಂಬರ್ 1ರಂದು ನಾವು ಹೆಮ್ಮೆಯಿಂದ ನಮ್ಮ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸುತ್ತೇವೆ. 1956ರಲ್ಲಿ ಎಲ್ಲ ಕನ್ನಡ ನಾಡುಗಳು ಒಂದಾಗಿ, ಕನ್ನಡ ನಾಡುಗಳು ಒಂದಾಗಿ ಕರ್ನಾಟಕ ರಾಜ್ಯವಾಯಿತು. ಕರ್ನಾಟಕ ರಾಜ್ಯವಾಯಿತು. ಮತ್ತು ನೋಡಿ, 1956ರಲ್ಲಿ ಎಲ್ಲ ಕನ್ನಡ ನಾಡುಗಳು ಒಂದಾಗಿ ಕರ್ನಾಟಕ ರಾಜ್ಯವಾಯಿತು. ಆ ದಿನ ನಮ್ಮೆಲ್ಲರ ಹೃದಯದಲ್ಲಿ ಕನ್ನಡದ ಹೆಮ್ಮೆ ಹೆಚ್ಚಾಯಿತು. ಮತ್ತೊಮ್ಮೆ ನೋಡಿ, ಗೌರವಾನ್ವಿತ ಅತಿಥಿಗಳೇ, ಪ್ರಾಂಶುಪಾಲರೇ, ಶಿಕ್ಷಕರೇ ಮತ್ತು ಪ್ರಿಯ ಸ್ನೇಹಿತರೆ, ಎಲ್ಲರಿಗೂ ಶುಭೋದಯ. ಪ್ರತಿ ವರ್ಷ ನವೆಂಬರ್ 1ರಂದು ನಾವು ಹೆಮ್ಮೆಯಿಂದ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸುತ್ತೇವೆ. 1956ರಲ್ಲಿ ಎಲ್ಲ ಕನ್ನಡ ನಾಡುಗಳು ಒಂದಾಗಿ ಕನ್ನಡ ರಾಜ್ಯವಾಯಿತು. ಆ ದಿನ ನಮ್ಮೆಲ್ಲರ ಹೃದಯದಲ್ಲಿ ಕನ್ನಡದ ಹೆಮ್ಮೆ ಮತ್ತಷ್ಟು ಹೆಚ್ಚಾಯಿತು. ಕನ್ನಡ ಕೇವಲ ಭಾಷೆಯಲ್ಲ, ಅದು ನಮ್ಮ ಸಂಸ್ಕೃತಿ, ಪರಂಪರೆ ಮತ್ತು ಆತ್ಮದ ಪ್ರತಿಬಿಂಬ. ಪುಟಾಣಿ ಮಕ್ಕಳಿಂದ ಹಿರಿಯರ ತನಕ ಎಲ್ಲರೂ ಕನ್ನಡವನ್ನು ಮಾತನಾಡಬೇಕು, ಬರೆಯಬೇಕು ಹಾಗೂ ಬಳಸಬೇಕು. ಮತ್ತು ನೋಡಿ, ಕನ್ನಡ ಕೇವಲ ಭಾಷೆಯಲ್ಲ, ಅದು ನಮ್ಮ ಸಂಸ್ಕೃತಿ, ಪರಂಪರೆ ಮತ್ತು ಆತ್ಮದ ಪ್ರತಿಬಿಂಬ. ಪುಟಾಣಿ ಮಕ್ಕಳಿಂದ ಹಿರಿಯರ ತನಕ ಎಲ್ಲರೂ ಕನ್ನಡವನ್ನು ಮಾತನಾಡಬೇಕು, ಬರೆಯಬೇಕು ಮತ್ತು ಬಳಸಬೇಕು. ನಾವು ಕನ್ನಡಿಗರು ಎಂಬ ಹೆಮ್ಮೆ ನಮ್ಮೊಳಗೇ ಇರಲಿ. ಕನ್ನಡ ಗೌರವ ಉಳಿಸುವ ಎಲ್ಲರೂ ಕೈ ಜೋಡಿಸೋಣ. ಕನ್ನಡ ಗೌರವ ಉಳಿಸುವ ಎಲ್ಲರೂ ಕೈ ಜೋಡಿಸೋಣ ಎಂದು ತಿಳಿಸಿ ನನ್ನ ಈ ಪುಟ್ಟ ಭಾಷಣ ಮುಗಿಸುತ್ತೇನೆ. ಜೈ ಕರ್ನಾಟಕ. ಮತ್ತೊಮ್ಮೆ ನೋಡಿ, ನಾವು ಕನ್ನಡಿಗರು ಎಂಬ ಹೆಮ್ಮೆ ನಮ್ಮೊಳಗೆ ಇರಲಿ. ಕನ್ನಡ ಗೌರವ ಉಳಿಸುವ ಎಲ್ಲರೂ ಕೈ ಜೋಡಿಸೋಣ ಎಂದು ತಿಳಿಸಿ ನನ್ನ ಈ ಪುಟ್ಟ ಭಾಷಣ ಮುಗಿಸುತ್ತೇನೆ. ಜಯ ಕರ್ನಾಟಕ, ಜೈ ಭಾರತಾಂಬೆ. Okay, right. ಹಾಗಾದ್ರೆ ಈ ಒಂದು ಭಾಷಣ ಅಂತಕ್ಕಂಥ ಇಷ್ಟವಾಯ್ತು. ಇಷ್ಟವಾದ್ರೆ ಒಂದು ಲೈಕ್, ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ಮಾಡಿ ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋಗಳಲ್ಲಿ ಚಾನಲ್ ಸಬ್ಸ್ಕ್ರೈಬ್ ಆಗಿ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತೇನೆ. Thank you, thank for watching. Bye bye ಮಕ್ಕಳೇ.